ವೇದಕಾಲದಲ್ಲಿ ರೂರು ಎಂಬ ರಾಕ್ಷಸ ಜಾತಿಗೆ ಒಬ್ಬ ಮಗ ಹುಟ್ಟಿದನು. ಅವನ ಹೆಸರು ದುರ್ಗಮನು. ಇವನು ಬೆಳೆದು ದೊಡ್ಡವನಾದ ನಂತರ ರಾಜ್ಯಸರ ದುರ್ಗತಿಯನ್ನು, ದೇವತೆಗಳ ಉನ್ನತಿಯನ್ನು ಕಂಡು ದುಃಖ ಪಡುತ್ತಿದ್ದನು. ಈ ರೀತಿ ದೇವತೆಗಳು ಚೆನ್ನಾಗಿರಲು ಏನು ಕಾರಣವೆಂದು ಕೇಳಿದನು. ಆಗ ದಾನವರ ಹಿರಿಯರು ದೇವತೆಗಳು ಸರ್ವಶಕ್ತಿಗೆ ವೇದಗಳೇ ಕಾರಣವೆಂದು ಹೇಳಿದರು. ಆಗ ದುರ್ಗಮನು ಬ್ರಹ್ಮನನ್ನು ಕುರಿತು ಕಠೋರ ತಪಸ್ಸನ್ನು ಮಾಡಿದನು. ಬ್ರಹ್ಮನ ತಪಸ್ಸಿಗೆ ಮೆಚ್ಚಿ ಏನು ವರ ಬೇಕೆಂದು ಕೇಳಿದನು. ಆಗ ದುರ್ಗಮನು ನಾಲ್ಕು ವೇದಗಳನ್ನು ಮೂರು ಲೋಕದಲ್ಲಿ ಯಾರು ಪಟ್ಟಣ ಮಾಡಬಾರದೆಂದು ವರವನ್ನು ಕೇಳಿದನು. ಅನ್ಯಮಾರ್ಗವಿಲ್ಲದೆ ಬ್ರಹ್ಮನು ವರವನ್ನು ಅನುಗ್ರಹಿಸಿದನು. ಅಂದಿನಿಂದ ದೇವತಾ ಋಷಿ ಗಣಗಳಿಗೆ ವೇದಗಳು ನೆನಪಿಗೆ ಬಾರದಂತಹ ಯಜ್ಞ ಯಾಗಾದಿಗಳು ನಿಂತು ಹೋದವು. ದೇವತೆಯರಿಗೆ ಯಾವ ವಿಶ್ವ ಸಿಗದೆ ಶಕ್ತಿಹೀನರಾದರು. ಮಳೆ ಬರಲಿಲ್ಲ, ನದಿ ಬತ್ತಿ ಹೋದವು, ಬಲವೃಕ್ಷಗಳು ಸತ್ತು ಹೋದವು. ಆಗ ಋಷಿಗಳೆಲ್ಲರೂ ಒಂದುಗೂಡಿ ಶಕ್ತಿ ಸ್ವರೂಪಣಿಯಾದ ಪಾರ್ವತಿ ಮಾತೆಯನ್ನು ಪ್ರಾರ್ಥಿಸಿದರು. ಆಗ ಪಾರ್ವತಿ ದೇವಿಯು ಪ್ರತ್ಯಕ್ಷಳಾಗಿ ಹಸುವಿನಿಂದ ನರಳುತ್ತಿರುವ ರುಚಿ ಸಮೂಹಕ್ಕೆ ಶಾಖಾದಿಗಳನ್ನು ಕೊಟ್ಟು ಹಸಿವು ನೀಗಿಸಿದಳು. ಈ ಕಾರಣದಿಂದಲೇ ಪಾರ್ವತಿಯನ್ನು ಶಾಕಾಂಬರಿ ಎಂದು ಕರೆಯುತ್ತಾರೆ. ಸಾತ್ವಿಕ ಆಹಾರಕ್ಕೆ ಶಾಕಾಹಾರವೆಂದು ಹೆಸರು ಅಂದಿನಿಂದಲೇ ಬಂದಿದೆ. ಶಕ್ತಿ ಸ್ವರೂಪಣೆಯಾದ ಪಾರ್ವತಿಯು ದುರ್ಗಮ್ಮನ ಸೋಹಾರಕ್ಕೆ ನಿಶ್ಚಯಿಸಿದಳು. ಆಗ ಪಾರ್ವತಿಯ ದೇಹದಿಂದ ಕಾಳಿಕಾ, ಭೈರವಿ, ಶಾಂಭವಿ, ತ್ರಿಪುರ ಮುಂತಾದ 32 ಶಕ್ತಿರೂಪಗಳುಗಳು ಉದ್ಭವಿಸಿ ಬಂದು ದುರ್ಗಮನ ಸೈನ್ಯವನ್ನು ನಾಶ ಮಾಡಿದರು. ಪಾರ್ವತಿ ದೇವಿಯು ಸಿಂಹವನೇರಿ ದುರ್ಗಮನನ್ನು ಕೊಂದಳು. ದುರ್ಗನ ಮರಣದಿಂದ ವೇದಗಳು ಮತ್ತೆ ದೇವತೆಯರಿಗೆ ಋಷಿಗಳೇ ಸಿಗುವಂತಾಯಿತು. ಈ ಕಾರಣದಿಂದಲೇ ಪಾರ್ವತಿಯನ್ನು ದುರ್ಗಾ ಎಂದು ಕರೆಯುತ್ತಾರೆ.